ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಬಂದಿದ್ದಂತಹ ಗಜ ಪಡೆಗಳು ಅರಣ್ಯ ಭವನದಿಂದ ಸದ್ಯಕ್ಕೆ ಅಂಬಾವಿಲಾಸ ಅರಮನೆಯತ್ತ ಹೆಜ್ಜೆಯನ್ನ ಇಡ್ತಾ ಇರುವಂತದ್ದು. ಸದ್ಯಕ್ಕೆ ದೃಶ್ಯದಲ್ಲೂ ಸಹ ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಏನು ವೀರನ ಹೊಸಹಳ್ಳಿಯಿಂದ ಬಂದಂತಹ ಗಜಪಡೆಗಳು, ಅಭಿಮನ್ಯು ಟೀಮ್ನ ಒಂಬತ್ತು ಆನೆಗಳೇನಿದೆ, ಒಂಬತ್ತು ಆನೆಗಳು ಕೂಡ ಈಗ ಅರಮನೆಗೆ ಹೋಗ್ತಾ ಇರುವಂತದ್ದು. ಸದ್ಯಕ್ಕೆ ಇಲ್ಲಿ ಸಾಂಪ್ರದಾಯಿಕವಾಗಿ ಪೂಜೆಯನ್ನ ಸಲ್ಲಿಸಿ ಹತ್ತು ಹತ್ತು ಹತ್ತರಿಂದ ಏನು ಹತ್ತು ನಲವತ್ತೈದರ ಒಳಗೆ ಇರುವಂತಹ ಶುಭ ಮುಹೂರ್ತದಲ್ಲಿ ಏನು ಆನೆಗಳಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ಈಗ ಸಾಂಪ್ರದಾಯಿಕವಾಗಿ ಆ ಸಿಂಗಾರವನ್ನಗೊಳಿಸಿ ಈಗ ಅರಮನೆಯತ್ತ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಸದ್ಯಕ್ಕೆ ಅಭಿಮನ್ಯು ತಂಡದಲ್ಲಿ ಬಂದಿರುವಂತಹ ಏನು ಒಂಬತ್ತು ಆನೆಗಳೇನಿದೆ, ಒಂಬತ್ತು ಆನೆಗಳು ಕೂಡ ಈಗ ಸದ್ಯಕ್ಕೆ ಅರಮನೆಯತ್ತ ಹೆಜ್ಜೆಯನ್ನ ಇಟ್ಟು ಸಾಕ್ತಾ ಇರುವಂತದ್ದು. ಸದ್ಯಕ್ಕೆ ಏನು ಇನ್ನು ಎರಡನೇ ಹಂತದಲ್ಲಿ ಬರುವಂತಹ ನಾಲ್ಕು ಆನೆಗಳು ಕೂಡ ಇನ್ನು ಏನು ಕೆಲವೇ ದಿನಗಳಲ್ಲಿ ಅಂಬಾವಿಲಾಸ ಅರಮನೆಯನ್ನ ಸಮೀಪಿಸುತ್ತದೆ. ಇನ್ನು ಏನು ವರ್ಷ ವರ್ಷವೂ ಕೂಡ ಅರಣ್ಯ ಅರಣ್ಯ ಭವನಕ್ಕೆ ಬಂದಂತಹ ಗಜಪಡೆಗಳನ್ನ ಸಾಂಪ್ರದಾಯಿಕವಾಗಿ ಒಂದು ಇಲ್ಲಿ ಅರಣ್ಯ ಭವನದಲ್ಲಿ ಬೀಳ್ಕೊಡುಗೆಯನ್ನ ಕೊಟ್ಟು ಅಂಬಾವಿಲಾಸ ಅರಮನೆಯಲ್ಲಿರುವಂತಹ ಜಯಮಾರ್ತಾಂಡ ದ್ವಾರ ಏನಿದೆ ಆ ಮುಖ್ಯ ದ್ವಾರದ ಮುಖಾಂತರ ಆನೆಗಳನ್ನ ಕರೆದುಕೊಂಡು ಹೋಗ್ಲಾಗುತ್ತೆ. ಹಾಗಾಗಿ ಇದೇ ಒಂದು ಈ ವರ್ಷವೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕಲ್ಲೂ ಕೂಡ ಏನು ಅಭಿಮನ್ಯು ನೇತೃತ್ವದಲ್ಲಿರುವಂತಹ ಒಂಬತ್ತು ಆನೆಗಳಿಗೆ ವಿಶೇಷ ಪೂಜೆಗಳನ್ನ ಸಲ್ಲಿಸಿ ಈಗಾಗಲೇ ಏನು ರಾಜಬೀದಿಗಳಲ್ಲಿ ಗಜಗಾಂಭೀರ್ಯದ ನಡಿಗೆಯಲ್ಲಿ ಕರೆದುಕೊಂಡು ಹೋಗ್ತಾ ಇರುವಂತದ್ದು. ಸದ್ಯಕ್ಕೆ ಇದು ಮೈಸೂರಿನಲ್ಲಿ ಏನು ಒಂದು ವರ್ಷಗಳಿಂದ ಕಾದು ಕುಳಿತಿದ್ದಂತಹ ಎಲ್ಲ ಪ್ರಿಯ ವೀಕ್ಷಕರಿಗೂ ಕೂಡ ಏನು ಅಂದ್ರೆ ಎಲ್ಲ ಜನಗಳಿಗೂ ಕೂಡ ಇದೊಂದು ರೀತಿ ಹಬ್ಬದ ಸಂಭ್ರಮ ಮನೆ ಮಾಡಿರುವಂತದ್ದು. ಈಗಾಗಲೇ ರಾಜ ಬೀದಿಗಳಲ್ಲಿ ನಿಂತಿರುವಂತಹ ಗಜಪಡೆಗಳನ್ನ ನೋಡ್ಲಿಕ್ಕೆ ಮನೆ ಮನೆಯಿಂದನೂ ಕೂಡ ಹೊರಗಡೆ ಬಂದು ಇಲ್ಲಿ ಗಜಪಡೆಗಳನ್ನ ನೋಡ್ತಾ ಇರುವಂತದ್ದು. ಸದ್ಯಕ್ಕೆ ಪೊಲೀಸ್ ಬಿಗಿಬದ್ದು ಬಸ್ನಲ್ಲಿ ಈಗ ಏನು ಆನೆಗಳು ಸಾಕ್ತಾ ಇರುವಂತದ್ದು. ಸದ್ಯಕ್ಕೆ ಹೊಸ ಆನೆ ಅಂದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ದಸರಾದಲ್ಲಿ ಪಾಲ್ಗೊಂಡಿರುವಂತಹ ಏಕಲವ್ಯ ಆನೆಯನ್ನು ಕೂಡ ನೋಡ್ತಾ ಇರ್ಬೋದು ನೀವು. ಈಗಾಗಲೇ ಅವನು ಕೂಡ ಒಂದ್ ರೀತಿ ಗಜಗಾಂಭೀರ್ಯದಿಂದ ಹೆಜ್ಜೆಯನ್ನ ಇಟ್ಟು ಸಾಕ್ತಾ ಇರುವಂತದ್ದು. ಸದ್ಯಕ್ಕೆ ಅರಮನೆಯಲ್ಲೂ ಕೂಡ ವಿಶೇಷವಾಗಿ ಆ ಅಂದ್ರೆ ಸಾಂಪ್ರದಾಯಿಕವಾಗಿ ಹಿಂದೆ ಯಾವ ರೀತಿ ಅವನ್ನ ಬರಮಾಡ್ಕೊಳ್ತಿದ್ರು ಅದೇ ರೀತಿ ಜಯಮಾರ್ತಾಂಡ ದ್ವಾರದಲ್ಲಿ ಆನೆಗಳಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ಅಲ್ಲಿ ಪುಷ್ಪಾರ್ಚನೆಯನ್ನ ಮಾಡಿ ಜಿಲ್ಲಾಡಳಿತ ಮತ್ತು ಅರಣ್ಯ ಅಧಿಕಾರಿಗಳು ಅರಣ್ಯ ಇಲಾಖೆಯ ವತಿಯಿಂದ ಏನು ಅರಮನೆಯ ಒಳಗಡೆ ಪ್ರವೇಶ ಮಾಡಲಾಗುತ್ತೆ. ಇನ್ನು ಅರಮನೆಯಲ್ಲೂ ಕೂಡ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಇಲ್ಲ ಅಲ್ಲಿ ಸಜ್ಜಾಗಿರುವಂತದ್ದು. ಇನ್ನು ಗಜಪಡೆಗಳು ಅಭಿಮನ್ಯು ನೇತೃತ್ವದ ಏನು ಒಂಬತ್ತು ಆನೆಗಳು ಕೂಡ ಅರಮನೆಯತ್ತ ಸಾಗಿದ ಬಳಿಕ ಅಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ಅಲ್ಲೂ ಕೂಡ ಆನೆಗಳಿಗೆ ವಿಶೇಷ ಸಾಂಪ್ರದಾಯಿಕವಾಗಿ ಪೂಜೆಯನ್ನ ಸಲ್ಲಿಸಿ ಬರ್ಮಾಡಿಕೊಂಡು ಅಲ್ಲೂ ಕೂಡ ಆನೆಗಳಿಗೆ ಬಿಡ ಬೀಡು ಬಿಡುವುದಕ್ಕೆ ಹಲವಾರು ಸಕಲ ಸಿದ್ಧತೆಗಳನ್ನು ಕೂಡ ಮಾಡಲಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.